Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನ ವಂದಿಸುತ್ತೇನೆ. ಜ್ಞಾನೋಕ್ತಿಗಳು ಹತ್ತನೇ ಅಧ್ಯಾಯ ಆರನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಶಿಷ್ಟನ ತಲೆ ಆಶೀರ್ವಾದದ ನೆಲೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಂದಿಗೆ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಶಿಷ್ಟನ ತಲೆ ಅದೇನಾಗಿದೆ, ಆಶೀರ್ವಾದದ ನೆಲೆಯಾಗಿದೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಂದಿಗೆ ಮಾತನಾಡುವವರಾಗಿದ್ದಾರೆ. ಕರ್ತನು ನಮ್ಮ ತಲೆಯ ಮೇಲೆ ಆಶೀರ್ವಾದವನ್ನ ಆತನೇನ್ ಮಾಡಿದ್ದಾನೆ, ನೆಲೆಗೊಳಿಸುವವನಾಗಿದ್ದಾನೆ. ಕರ್ತನು ದಾವೀದನ ಜೀವಿತದಲ್ಲಿ ಅವನ ತಲೆಯ ಮೇಲೆ ಏನ್ ಮಾಡಿದರು, ತನ್ನ ಕೃಪೆಯನ್ನ ನೆಲೆಗೊಳಿಸಿದರು. ತಪ್ಪಿ ಹೋಗದೆ ಇರುವಂತಹ ತನ್ನ ಕೃಪೆ, ತಪ್ಪಿ ಹೋಗದೆ ಇರುವಂತಹ ಆತನ ಆಶೀರ್ವಾದವನ್ನ ದೇವರು ಯಾರ ಮೇಲೆ ನೆಲೆಗೊಳಿಸಿದರು ಅಂದ್ರೆ ದಾವೀದನ ಮೇಲೆ ಆತನ ಏನ್ ಮಾಡಿದನು, ನೆಲೆಗೊಳಿಸಿದನು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನ ನಮ್ಮ ತಲೆಯ ಮೇಲೆ ದೇವರು ಏನ್ ಮಾಡುವವರಾಗಿದ್ದಾರೆ ಅಂದ್ರೆ ತನ್ನ ಆಶೀರ್ವಾದವನ್ನ, ತನ್ನ ಕೃಪೆಯನ್ನ ನಮ್ಮ ಮೇಲೆ ನೆಲೆಗೊಳಿಸುವವರಾಗಿದ್ದಾರೆ. ನಮ್ಮ ಕುಟುಂಬದ ಮೇಲೆ ನೆಲೆಗೊಳಿಸುವವರಾಗಿದ್ದಾರೆ. ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಆತನು ನೆಲೆಗೊಳಿಸುವವನಾಗಿದ್ದಾನೆ. ನಮ್ಮ ಸಭೆಯಲ್ಲಿ ಆತನು ತನ್ನ ಆಶೀರ್ವಾದವನ್ನ ನೆಲೆಗೊಳಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಕರ್ತನೆ, ನೀನ್ ನನ್ನ ತಲೆ ಮೇಲೆ ನಿನ್ನ ಆಶೀರ್ವಾದವನ್ನು ಇಟ್ಟಿದ್ದೀರಿ ಸ್ವಾಮಿ. ದೇವರೇ, ನನ್ನ ತಲೆಯ ಮೇಲೆ ದೇವರೇ ನೀ ನನ್ನ ಕೃಪೆಯಿಂದ ನನ್ನ ತುಂಬಿಸಿದ್ದೀರಿ ಸ್ವಾಮಿ ಅಂತ ಹೇಳುವಾಗ ಆತನು ಇನ್ನು ಹೆಚ್ಚಾಗಿ ನಮ್ಮನ್ನು ಅಭಿವೃದ್ಧಿಯಾಗಿ ಆತನು ನಮ್ಮನ್ನ ನಡೆಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ತಲೆಯ ಮೇಲೆ ದೇವರ ಆಶೀರ್ವಾದಗಳು ಅದು ಇನ್ನೂ ಅಧಿಕವಾಗಿ ಅಧಿಕವಾಗಿ ಅದೇನ್ ಮಾಡುವಂತದ್ದಾಗಿದೆ, ಕ್ರಿಯೆ ಮಾಡುವಂತದ್ದಾಗಿದೆ. ನಮ್ಮ ಕುಟುಂಬದಲ್ಲಿ ಕರ್ತನಿಟ್ಟಂತಹ ಕೃಪೆಗಳು, ನಮ್ಮ ಕುಟುಂಬದಲ್ಲಿ ಕರ್ತನಿಟ್ಟುವಂತಹ ಆಶೀರ್ವಾದಗಳು ಅದು ಇನ್ನು ಹೆಚ್ಚಾಗಿ ಕ್ರಿಯೆಯನ್ನ ಮಾಡಿ ನಮ್ಮನ್ನ ದೊಡ್ಡ ಒಂದು ಕಾರ್ಯದಲ್ಲಿ ನಡೆಸುವಂತದ್ದಾಗಿದೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನ ಸಂಧಿಸ್ರಿ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನ ಮಾಡಿ ತಲೆಯ ಮೇಲೆ ನಿನ್ನ ಆಶೀರ್ವಾದದ ಕಿರೀಟವನ್ನು ಇಟ್ಟಿರುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.